ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಸೋಮವಾರ ನಿಶಿಕಾಂತ್ ದುಬೆ ಅವರು ಸಂಸತ್ತಿನಲ್ಲಿ ಒಂದು ಭಯಾನಕವಾದಂಥ ವಿಚಾರವನ್ನು ಬಹಿರಂಗಪಡಿಸಿದರು. ಅಷ್ಟೇ ಅಲ್ಲ, ನೇರವಾಗಿ ಕಾಂಗ್ರೆಸ್ ಮೇಲೆ ಪ್ರಹಾರವನ್ನು ನಡೆಸಿದರು. ನಡೆಸಿ ಹೇಳಿದರು, ಭಾರತವನ್ನು ಅಭದ್ರಗೊಳಿಸಲಿಕ್ಕೆ ಹೇಗೆ ನೀವು ಯು ಎಸ್ ಏಡನ್ನು ಬಳಸ್ಕೊಂಡಿದ್ದೀರಿ, ಯು ಎಸ್ ಕೊಡುವಂಥ, ಇವು ಅಮೆರಿಕ ಕೊಡುವಂಥ ಫಂಡ್ಗಳನ್ನು ಹೇಗೆ ಭಾರತವನ್ನು ಅಭದ್ರಗೊಳಿಸಲಿಕ್ಕೆ ಬಳಸ್ತಾ ಇದ್ರಿ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ ಈ ದೇಶದ ಮೇಲೆ ಯಾವ ರೀತಿಯಾದಂಥ ದಬ್ಬಾಳಿಕೆ ಮತ್ತು ಕುತಂತ್ರಗಳು ನಡೀತಾವೆ ಅನ್ನುವಂಥ ವಿಚಾರವನ್ನು ಬಹಿರಂಗಪಡಿಸಿದರು. ನಿಮಗೆ ಗೊತ್ತಿರಲಿ, ಈಗ ಅಲ್ಲಿ ElanMusk ಅನ್ನುವಂಥ ವ್ಯಕ್ತಿಯನ್ನು ಕೂಡಿಸಿದ್ದಾರೆ. ಎಲಾನ್ ಮಸ್ಕು ಅಲ್ಲಿಯ ಅಡ್ಮಿನಿಸ್ಟ್ರೇಷನ್ ಮತ್ತು ಅಲ್ಲಿ ಕೊಡುವಂಥ ಈ ಏಡ್ಗಳೇನಿದೆ ಅದನ್ನು ನಿಯಂತ್ರಣದಲ್ಲಿ ತೆಗೆದುಕೊಳ್ಳಿಕ್ಕೆ, ಅನಗತ್ಯವಾದ ಖರ್ಚುಗಳನ್ನು ನಿಲ್ಲಿಸಲಿಕ್ಕೆ, ವಿದೇಶಗಳಿಗೆ ಹೋಗುವ ಫಂಡ್ ಮೇಲೆ ಸರಿಯಾದಂಥ ಮಾರ್ಗದರ್ಶಿಯನ್ನು ರೂಪಿಸಲಿಕ್ಕಾಗಿ ಕೂಡಿಸಿದ್ದಾರೆ. ನಿಮಗೆ ಗೊತ್ತಿರುವಂಥ ವಿಚಾರ, ಯು ಎಸ್ ಡಿ ಜಿ ಅಂತ ಅದರ ಹೆಸರು. ಅದರಲ್ಲಿ ನೀಡಿರುವಂಥ ಮಾಹಿತಿಯನ್ನು ನೋಡಿದರೆ ಭಾರತದ ವಿರುದ್ಧ ಇಷ್ಟೆಲ್ಲ ಷಡ್ಯಂತ್ರ ಮಾಡ್ಲಿಕ್ಕೆ ಸಾಧ್ಯವ ಅಂತ ನಮಗೆ ಆಶ್ಚರ್ಯ ಆಗಿಬಿಡುತ್ತೆ. ಸ್ವತಃ ಕಾಂಗ್ರೆಸ್ಸಿನ Rajiv Gandhi foundation, Rajiv Gandhi charitable trust ಹೆಸರಿನಲ್ಲಿ SoniaGandhi ಮತ್ತು VijayMahajan ಅಮೆರಿಕ ಏಡ್ನಿಂದ ದುಡ್ಡನ್ನು ತೆಗೆದುಕೊಂಡು ಈ ದೇಶದಲ್ಲಿ ಈ ದೇಶದ ಭದ್ರತೆಗೆ ಧಕ್ಕೆ ಬರುವ ರೀತಿಯಲ್ಲಿ ತಂತ್ರಗಾರಿಕೆಯನ್ನು ರೂಪಿಸಿದರು ಅನ್ನುವಂಥ ಮಾಹಿತಿಯನ್ನು ಅವ್ರು ಕೊಡ್ತಾರಲ್ಲ ನಿಶಿಕಾಂತ್ ದುಬೆ. ಹಾಗಾದರೆ ಈ ದೇಶದ ಬಗ್ಗೆ ಇಷ್ಟೊಂದು ಶತ್ರುತ್ವವನ್ನು ಸಾಧಿಸುವಂಥ ಅಗತ್ಯ ಏನಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಒಂದೊಂದಾಗಿ ಹೆಸರುಗಳನ್ನು ಹೇಳ್ತೀನಿ. ಆ ಹೆಸರುಗಳನ್ನು ಕೇಳಿದಾಗ ಹೌದಾ, ಇವರೆಲ್ಲ ಇದರಲ್ಲಿ ಪಾಲ್ದಾರರಾಗಿದ್ರ ಅಂತ. ರಾಜೀವ್ ಗಾಂಧಿ ಫೌಂಡೇಶನ್ ಹೇಳಿದಾಗ ನಿಮ್ಗೆ ಅಚ್ಚರಿ ಆಗೋದಿಲ್ಲ. ರಾಜೀವ್ ಗಾಂಧಿ ಚಾರಿಟೇಬಲ್ ಟ್ರಸ್ಟ್ನವ್ರಿಗೆ ಕೆಲಸ ಮಾಡಿದ್ರು ಅಚ್ಚರಿ ಆಗೋದಿಲ್ಲ. ಏಕೆಂದರೆ ಚೈನಾ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ ಒಪ್ಪಂದ ಮಾಡಿಕೊಂಡು ಬಂದು ಚೈನಾದ ವಕ್ತಾರನಂತಾಗಿ RahulGandhi ಭಾಷಣ ಮಾಡುವುದನ್ನು ಸಂತ ಸಂಸತ್ತಿನಲ್ಲಿ ಕೇಳಿದಾಗ ಈತ ದುಡ್ಡು ತೆಗೆದುಕೊಂಡು ಬಂದಿರೋದು ನಿಜ ಅನಿಸುತ್ತೆ, ಇದು ದೇಶದ್ರೋಹಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಕಷ್ಟ ಸ್ಪಷ್ಟವಾಗಿ ಬಿಡುತ್ತೆ. ಹೆಸರು ಹೇಳ್ತೇನೆ ಕೇಳಿ. ಸ್ವತಃ GeorgeSoros ಯಾರು ಒನ್ ಬಿಲಿಯನ್ ಡಾಲರನ್ನು ಈ ಬಾರಿಯ ಚುನಾವಣೆಯಲ್ಲಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು, ಆ ವ್ಯಕ್ತಿ ಕಳೆದ ಹದಿನೈದು ವರ್ಷಗಳಿಂದ ಯು ಎಸ್ ಫಂಡನ್ನು ಬಳಸ್ತಾ, ಯು ಎಸ್ ಏಡನ್ನು ಪಡಿತಾ ಇದ್ದಾರೆ. ಪಡೆದ ಮೊತ್ತವನ್ನು ಕೇಳಬೇಕು ನೀವು. ಏಳು ಸಾವಿರ ಕೋಟಿ ರೂಪಾಯಿಗಳನ್ನ ಕೇವಲ ಮತ್ತು ಕೇವಲ ಭಾರತವನ್ನು ಅಭದ್ರಗೊಳಿಸಲಿಕ್ಕೆ, NarendraModi ಸರ್ಕಾರವನ್ನು ಅನೂರ್ಜಿತಗೊಳಿಸಲಿಕ್ಕೆ, ಕೆಳಗಿಳಿಸಲಿಕ್ಕೆ, ವಿಸರ್ಜಿಸಲಿಕ್ಕಾಗಿ ಈ ಸರ್ಕಾರಗಳು ಖರ್ಚು ಮಾಡಿದ್ದಾವೆ.
ಎಷ್ಟು ಜನ ಪತ್ರಕರ್ತರು ಅಂತ ಕೇಳ್ಬೇಕು ನೀವು. ಏಳೂವರೆ ಸಾವಿರ ಜನ ಪತ್ರಕರ್ತರಿಗೆ ಈ ರೀತಿ ಭಾರತದಲ್ಲಿ ದುಡ್ಡನ್ನು ಹಂಚಲಾಗಿದೆ. ಯು ಎಸ್ ಏಡ್ನಿಂದ ಬಂದಂಥ ದುಡ್ಡನ್ನು OpenSocietyFoundation ಮೂಲಕ ಭಾರತದಲ್ಲಿ ಹಂಚಲಾಗಿದೆ. ದುಡ್ಡು ತೆಗೆದುಕೊಳ್ಳುವಾಗ, ಚಂದ ತೆಗೆದುಕೊಳ್ಳುವಾಗ ಸಿಕ್ಕಿಬಿದ್ದಂಥ ವ್ಯಕ್ತಿ ಹೆಸರು ನಿಮಗೆ ನೆನಪಿರಬೇಕು, RanaAyub ಅಂತೇಳಿ. ಈ RanaAyub ಭಾರತದ ವಿರುದ್ಧ ನಿರಂತರವಾಗಿ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳನ್ನು ಮಾಡಲಿಕ್ಕೆ, ಇಲ್ಲಿ ಶಾಹೀನ್ ಬಾಗ್ನಂತ ಇಲ್ಲಿ ರೈತ ಹೋರಾಟದ ಹೆಸರಿನಲ್ಲಿ ನಕಲಿ ಹೋರಾಟವನ್ನು ಮಾಡಲಿಕ್ಕೆ ಆ ರೀತಿಯಾದಂಥ ತಂತ್ರಗಾರಿಕೆ ಮಾಡಿದವರ ಜೊತೆ ಸೇರಿ ವಿದೇಶ ವೈಶ್ವಿಕ ಮಟ್ಟದಲ್ಲಿ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ರಾಣಾ ಅಯೂಬ್ಗೆ ದುಡ್ಡು ಕಳಿಸ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದದನ್ನು ನೀವು ನೋಡಿರಬಹುದು. ArfaKhanumSherwani, TheWire. ಆಮೇಲೆ ಇದಕ್ಕಿಂತ ಭಾಳ ಭಯಾನಕ ಏನಂತಂದರೆ, ಭಾರತದ ವಿರುದ್ಧ ಲಷ್ಕರ್ ಎ ತೊಯ್ಬಾಗೆ ದುಡ್ಡು ಕೊಟ್ಟಿದೆ ಯು ಎಸ್ ಏಡ್. ಅದಲ್ಲದೆ ಹಫೀಜ್ ಸಯೀದ್ಗೆ ದುಡ್ಡು ಹೋಗುತ್ತೆ, ಫಾರ್ಮರ್ಸ್ ಅಜಿಟೇಷನ್ಗೆ ಬೇಕಾದಂಥ ಫಂಡ್ಗಳನ್ನು ಕಳಿಸಲಾಗತ್ತೆ, ShaheenBadh ಗಲಾಟೆಗೆ ದುಡ್ಡನ್ನು ಕಳಿಸಲಾಗತ್ತೆ, ನೇಪಾಳದಲ್ಲಿ ಹಿಂದುತ್ವದ ವಿರುದ್ಧ ಅಲ್ಲಿ ಏನು ನಾಸ್ತಿಕವಾದವನ್ನು ಮುಂದುವರಿಸಲಿಕ್ಕೆ ದುಡ್ಡನ್ನು ಕಳಿಸಲಾಗತ್ತೆ. PrashantBhushan ನಂಬಲಿಕ್ಕೆ ಸಾಧ್ಯ ಇಲ್ಲ. PrashantBhushan ಎಡಚರ ಅಂತ ಒಪ್ಪಬಹುದು, ಆದರೆ PrashantBhushan ಒಂದು ಚಾರಿಟೇಬಲ್ ಟ್ರಸ್ಟ್ ಮಾಡಿಕೊಂಡು, ಒಂದು ಎನ್ ಜಿ ಒ ಸಂಸ್ಥೆಯನ್ನು ಮಾಡಿಕೊಂಡು ಯು ಎಸ್ ಏಡಿಂದ ಫಂಡ್ ತರಿಸಿ, ಯು ಎಸ್ ಫಂಡನ್ನು ತರಿಸಿ ಭಾರತದಲ್ಲಿ ನೆಗೆಟಿವ್ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ದುಡ್ಡು ಖರ್ಚು ಮಾಡಿದ್ದನ್ನು ದಾಖಲಾತಿಗಳನ್ನು ನಿಶಿಕಾಂತ್ ದುಬೆ ಬಿಡುಗಡೆ ಮಾಡ್ತಾರೆ. ಅದಲ್ಲದೆ ಈ SonamKapoor ಇದ್ದಾಳಲ್ಲ, AnilKapoor ಪುತ್ರಿ, ಸಿನಿಮಾ ನಟಿ, ಈಕೆಯನ್ನು ನೀರ್ಜಾ ಅಂಥೇಳಿ ಬಿಂಬಿಸಲಾಯಿತು, ಏರ್ ಹೋಸ್ಟೆಸ್ ಪಾತ್ರದಲ್ಲಿ ತೋರಿಸಲಾಯಿತು. ಈಕೆ ಪ್ರತಿ ದಿವಸ SonamKapoor ಭಾರತ ದೇಶದಲ್ಲಿ NarendraModi ಸರ್ಕಾರದ ವಿರುದ್ಧ ಟ್ವೀಟ್ ಮಾಡೋದು. ದುಡ್ಡು ಯಾರಿಗೆ? ಈತನ ಗಂಡ ಮತ್ತು ಈತನ ಮೈದನಿಗೆ ದುಡ್ಡನ್ನು ಯು ಎಸ್ ಏಡ್ನಿಂದ, ಯು ಎಸ್ ಫಂಡ್ನಿಂದ ದುಡ್ಡು ಬರೋದು. ಬಂದ ಮೇಲೆ ಇವ್ರಿಗೆ ಕೊಟ್ಟಿರೋ ದುಡ್ಡು ಏನಕ್ಕೆ ಅಂತಂದು ಕೇಳಿದ್ರೆ ಐವತ್ತು ಲಕ್ಷ ಡಾಲರನ್ನು ಈಕೆ ಪಡೆದಿದ್ದಾಳೆ. ಯಾರು? SonamKapoor, AnilKapoor ಪುತ್ರಿ. ಇದೇ AnilKapoor ಈ ಹಿಂದೆ ದಾವೂದ್ ಇಬ್ರಾಹಿಂ ಜೊತೆ ಶಾರ್ಜಾದಲ್ಲಿ ಕ್ರಿಕೆಟ್ ನೋಡುವುದನ್ನು ನೀವು ಆ ಕಾಲದಲ್ಲಿ ನೋಡಿರಬಹುದು. ಅಂದರೆ ಅವತ್ತಿನಿಂದಲೂ ಕೂಡ ದೇಶದ್ರೋಹಿಗಳು ಯಾರಿದ್ದಾರೆ ಇವ್ರ ಜೊತೆನೇ ಬಾಲಿವುಡ್ ಸಖ್ಯ ಇತ್ತೇ ವಿನ ದೇಶಭಕ್ತರಾಗಿ ಮೆರೆದವರು ಇವರು ಯಾರೂ ಅಲ್ಲ. ರಾತ್ರುಕಿ ಹೆಸರಲ್ಲಿ ಹೋಗಿ ದಾವೂದ್ ಇಬ್ರಾಹಿಂ ಜೊತೆ ರಾತ್ರಿಯನ್ನು ಕಳೆದು ಬಂದಂಥ ಬೇಕಾದಷ್ಟು ನಟಿಯರ ಕಥೆಗಳು ಇವತ್ತಿಗೂ ಚಾಲ್ತಿಯಲ್ಲಿದ್ದಾವೆ. ಈ SonamKapoor ಭಾರತದ ವಿರುದ್ಧ ಟ್ವೀಟ್ ಮಾಡಲಿಕ್ಕೆ, ಭಾರತದ ವಿರುದ್ಧ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಐವತ್ತು ಲಕ್ಷ ಡಾಲರನ್ನು ಪಡಿತಾರೆ. ಯಾವ ಕಾರಣ ಅಂತ ಕೇಳಿದ್ರೆ ಇವರು ಎನ್ ಜಿ ಒ ತೋರಿಸ್ತಾರೆ, ಅದರಲ್ಲಿ ಗಾರ್ಮೆಂಟ್ ಕೆಲಸಗಾರರ ಏಕಾಂಗಿತಾನವನ್ನು ಹೊಡೆದು ಓಡಿಸಲಿಕ್ಕಾಗಿ ಅವರಿಗೆ ಲೋನ್ಲಿನೆಸ್ ಇರುತ್ತಂತೆ ಗಾರ್ಮೆಂಟ್ ಕೆಲಸಗಾರರಿಗೆ, ಅವರ ಲೋನ್ಲಿನೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಇವರು ಆ್ಯಕ್ಟಿವಿಟಿ ಮಾಡ್ಬೇಕಂತೆ SonamKapoor. ಅದಕ್ಕೆ ಯು ಎಸ್ ಫಂಡ್ ಭಾರತಕ್ಕೆ ಬರುತ್ತೆ. ನೋಡಿ, ಎನ್ ಜಿ ಒಗಳಾಯಿತು, ಸಾಮಾಜಿಕ ಜಾಲತಾಣ ಆಯಿತು, ಪತ್ರಕರ್ತರಾಯಿತು, ಆರ್ ಟಿ ಐ ಆ್ಯಕ್ಟಿವಿಸ್ಟು ಅಂತಾಯಿತು, ಕೋರ್ಟ್ಗಳಿಗೆ ದುಡ್ಡು ಕಟ್ಟಲಿಕ್ಕಾಯಿತು, ಹೋರಾಟಗಾರರಿಗೆ ದುಡ್ಡು ಕೊಟ್ಟಾಯಿತು, ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟಾಯಿತು. ಇನ್ನು ಯಾರಿಗೆ ಕೊಡ್ಬೇಕು ಸರ್ ಭಾರತವನ್ನು ಒಡೆಯಲಿಕ್ಕೆ ಯು ಎಸ್ ಫಂಡ್? ಇನ್ನು ಯಾರಿಗೆ ಕೊಡಬೇಕು ಹೇಳಿ? ಒಬ್ಬ ಜೋ ಬೈಡನ್ನು ಮತ್ತು ಅದರ ಇದ್ದಂಥ BarrackObama, ಬಿಲ್ ಕ್ಲಿಂಟನ್ನು ನಿರಂತರವಾಗಿ ಭಾರತದ ವಿರುದ್ಧ ಇದೇ ರೀತಿಯದಾದಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. BarrackObama ಬರುವ ಸಂದರ್ಭದಲ್ಲಿ ನಡೆದಂಥ ಘಟನಾವಳಿಗಳನ್ನು ನೆನಪು ಮಾಡ್ಕೊಳ್ಳಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ BarrackObama ಭೇಟಿದೆ, ಭಾರತದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲ ಕಡೆ ಚರ್ಚ್ಗಳ ಮೇಲೆ ದಾಳಿ, ಒಂದಷ್ಟು ಹುಡುಗರ ಸೇರಿಸೋದು, ಕಲ್ಲುಗಳನ್ನು ತೂರಿಸೋದು, ಬೆಂಕಿ ಹಚ್ಚಿಸೋದು, ಗಲಾಟೆ ಮಾಡೋದು. DonaldTrump ಭಾರತಕ್ಕೆ ಬರ್ತಾನೆ ಅಂದ್ಕೊಳ್ಳಿ, ಇಲ್ಲಿ ದಿಲ್ಲಿಯಲ್ಲಿ ಬೆಂಕಿ ಹಚ್ಚಿಬಿಡೋದು. ಆತ ಬರುವ ಸಮಯಕ್ಕೆ ಸರಿಯಾಗಿ ಒಂದು ವಾರ ಮುಂಚೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ. BarrackObama ಬರುವ ಸಂದರ್ಭದಲ್ಲಿ ಹಿಂದೂ ಕ್ರೈಸ್ತರ ಮಧ್ಯೆ ವೈಷಮ್ಯ ಇದೆ ಅಂತ ಬಿಂಬಿಸೋದು. ಈ ರೀತಿಯದಾದಂಥ ನಿರಂತರವಾದಂಥ ವಿಧ್ವಂಸಕ ಕೃತ್ಯ ಮಾಡಲಿಕ್ಕೆ ಕಾರಣೀಭೂತ ಆದವರು ಯಾರು ಅಂತ ಕೇಳಬೇಕು. ಕಾರಣೀಭೂತ ಆದವರು ಈ ದೇಶದ ಬುದ್ಧಿಜೀವಿಗಳು ಅಂತ ಹೆಸರು ಮಾಡಿದಂಥ ದೇಶದ್ರೋಹಿಗಳು. ಈ ದೇಶದ ಕಾಂಗ್ರೆಸ್ ಎನ್ನುವಂಥ ಪಕ್ಷದ ಮೂಲಕ Rajiv Gandhi foundation, Rajiv Gandhi charitable trust ಮೂಲಕ VijayMahajan, SoniaGandhi ಇತರರು ಸೇರಿ ದುಡ್ಡನ್ನು ಪಡೆದು ಕಾರಣಗಳನ್ನು ಬೇರೆ ತೋರಿಸಿ ಈ ದೇಶದಲ್ಲಿ ಓಪನ್ ಸೊಸೈಟಿ ಫೌಂಡೇಶನ್ ಹೆಸರಿನಲ್ಲಿ, ಪೆಗಸಿಸ್ ಅನ್ನುವಂಥ ಹೆಸರಿನಲ್ಲಿ ಸಂಸತ್ತಿನ ಅಧಿವೇಶನ ನೀಡಬಾರ್ದು, ಜೊತೆಗೆ ಈ ಹಿಂಡನ್ಬರ್ಗ್ ರಿಸರ್ಚ್ ಅನ್ನುವ ಹೆಸರಿನಲ್ಲಿ ಸಂಸತ್ ಅಧಿವೇಶನ ನಡಿಬಾರ್ದು, ನಿರಂತರವಾಗಿ ಬೀದಿಯಲ್ಲಿ ನಿಂತು ಚಳವಳಿಗಳ ಹೆಸರಿನಲ್ಲಿ, ಮುಷ್ಕರಗಳ ಹೆಸರಿನಲ್ಲಿ ರಂಪವನ್ನು ಮಾಡೋದು, ಅರಾಜಕತೆ ಸೃಷ್ಟಿ ಮಾಡೋದು, ಇಂಥ ನಿರಂತರವಾದ ಚಟುವಟಿಕೆ ಮಾಡಿಕೊಂಡು ಕಳೆದ ಹತ್ತು ವರ್ಷಗಳಿಂದ NarendraModi ಸರ್ಕಾರಕ್ಕೆ ಇವರು ನಿರಂತರವಾಗಿ ಕಿರುಕುಳ ಕೊಡ್ತಾ ಬಂದವರು. ಜನವರಿ ಇಪ್ಪತ್ತನೇ ತಾರೀಕು DonaldTrump ಬರ್ತಾರೆ. ಬರುವುದಕ್ಕಿಂತ ಮುಂಚೆ ElanMusk ತರದವ್ರನ್ನ ತಂದಲ್ಲಿ ಕೂಡಿಸ್ತಾರೆ. ಕೂಡಿಸಿ ಯಾರ್ಯಾರಿಗೆ ದುಡ್ಡು ಹೋಗಿದೆ ಅನ್ನುವ ಲಿಸ್ಟನ್ನು ತೆಗಿ ಅಂತ ಹೇಳ್ತಾರೆ. ಆವಾಗ ಭಾರತದ ಈ ಎಲ್ಲ ಜನರಿಗೆ ದುಡ್ಡು ಬಂದಿದೆ ಅನ್ನುವ ಮಾಹಿತಿ ಲಭ್ಯ ಆಗತ್ತೆ. ಇದನ್ನು ಅಧಿಕೃತವಾಗಿ ನಿಶಿಕಾಂತ್ ದುಬೆ ಅವರು ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಲ್ಲಿಗೆ ಆಲೋಚನೆ ಮಾಡಿ, ಭಾರತ ಯಾವತ್ತೂ ಸುಭದ್ರವಾಗಿದೆ ಅಂತೇಳಿ ನಾವು ಗೊರಕೆ ಹೊಡಿತೀವಲ್ಲ, ಅದ್ರ ಹಿಂದೆ ಯಾವ ರೀತಿಯ ಕುತಂತ್ರ ಮಾಡುವಂಥ ಜನ ಸೇರಿಕೊಂಡಿದ್ದಾರೆ ಅರ್ಥ ಮಾಡ್ಕೋಬೇಕು. ಇದರ ಮಧ್ಯೆಯೂ ಗುಲಾಮಗಿರಿ ಮಾಡುವಂಥ, ಕಾಂಗ್ರೆಸ್ಸಿನ ಗುಲಾಮಗಿರಿ ಮಾಡುವಂಥ ಜನ ಇದಾರಲ್ಲ, ಅವ್ರ ಬಗ್ಗೆ ಏನಂತ ಹೇಳೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.